ನಮಸ್ಕಾರ ವೀಕ್ಷಕರೇ. ಸೊ ನೀವು ಆಲ್ರೆಡಿ ತಮ್ಲೈನ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಕೆನರಾ ಬ್ಯಾಂಕ್ನಲ್ಲಿ ನೇಮಕಾತಿ ನಡೀತಾ ಸ್ಟಾರ್ಟ್ ಆಗಿದೆ. ಕೆನರಾ ಬ್ಯಾಂಕಲ್ಲಿ 3000 ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಸೊ ಯಾರು ಆಸಕ್ತಿ ಇದ್ದೀರೋ ಅವರೆಲ್ಲ ಅಪ್ಲಿಕೇಶನನ್ನು ಹಾಕಿ. ಆ ಅಪ್ಲಿಕೇಶನ್ ಹಾಕೋ ಸಂಪೂರ್ಣ ವಿವರವನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಯಾರ್ಯಾರು ಅರ್ಹರಿದ್ದಾರೆ, ಅವ್ರಿಗೆ ಏನೇನು ಕ್ವಾಲಿಫಿಕೇಷನ್ ಇರಬೇಕು ಅಪ್ಲಿಕೇಶನನ್ನು ಹಾಕೋಕ್ಕೆ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಆದರೆ ಒಂದು ಕಮೆಂಟ್ ಮತ್ತು ಶೇರನ್ನು ಕೊಡಿ. ಕೆನರಾ ಬ್ಯಾಂಕ್ ರಿಕ್ರೂಟ್ಮೆಂಟ್ 2024. ಕೆನರಾ ಬ್ಯಾಂಕಲ್ಲಿ 3000 ಹುದ್ದೆಗಳ ನೇಮಕಾತಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಪದವಿ ಮುಗಿಸ್ತಾ ಇದ್ದೀರೋ, ಮುಗಿಸಿದ್ದೀರೋ, ಸೊ ಅವ್ರಿಗೆಲ್ಲ ಸುವರ್ಣ ಅವಕಾಶ. ಸೊ ಅವಶ್ಯಕತೆ ತುಂಬ ಜಾಬಿನ ಅವಶ್ಯಕತೆ ಇದ್ದರು ಸೊ ಅಪ್ಲೈ ಮಾಡಬಹುದು. ತುಂಬ ಒಳ್ಳೆ ಆಪರ್ಚುನಿಟಿ. ಸೊ ಇದರಿಂದ ಏನಾಗುತ್ತಪ್ಪ ಅಂದರೆ, ನೀವು ಎಜುಕೇಷನ್ ಮಾಡ್ಕೊತಾನೆ ನೀವು ಅರ್ನ್ ಮಾಡ್ಬೋದು. ಅಂದರೆ ಅಡಿಷ್ನಲ್ ಎಕ್ಸಾಮು, ಮಾಸ್ಟರ್ ಡಿಗ್ರಿ ಅದನ್ನೆಲ್ಲ ಕಟ್ಕೊಂಡು ನೀವು ಈ ಕಡೆ ಕೆಲಸನೂ ಮಾಡ್ಕೋಬೋದು, ಈ ಕಡೆ ಇನ್ಕಮ್ಮು ಕೂಡ ನೀವು ಪಡಿಬೋದು. ಅಂದರೆ ಸ್ಯಾಲರಿನೂ ಕೂಡ ತಗೋಬೋದು. ಮತ್ತು ಅವ್ರು ಟ್ರೈನಿಂಗ್ ಕೊಡ್ತಾರೆ. ಸೊ ಟ್ರೈನಿಂಗ್ ಕೊಡೋ ಹೊತ್ತಿಗೂ ಕೂಡ ಅವ್ರಿಗೆ ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಸೊ ಹಾಗಾಗಿ ನಿಮಗೆ ಈ ಕಡೆ ಜಾಬು ಆಗುತ್ತೆ, ಈ ಕಡೆ ಹೈಯರ್ ಎಜುಕೇಷನ್ ಆಗುತ್ತೆ, ಮತ್ತು ಟ್ರೈನಿಂಗ್ ಜೊತೆಗೆ ನಿಮಗೆ ಸ್ಯಾಲ್ರಿನೂ ಬರೋದ್ರಿಂದ ಒಳ್ಳೆ ಆಪರ್ಚುನಿಟಿ. ಯಾರ್ಯಾರು ಡಿಗ್ರಿ ಮುಗಿಸ್ತಾ ಇದ್ದೀರೋ ಅಥವಾ ಡಿಗ್ರಿ ಮುಗಿದಿದೇನೋ, ಈಗ ಜಸ್ಟ್ ಡಿಗ್ರಿ ಔಟ್ ಆಗಿದ್ದಾರಲ್ಲ, ಅವ್ರಿಗೆಲ್ಲ ಅವಕಾಶ ಇದೆ. ದಯವಿಟ್ಟು ಇದನ್ನು ಸದುಪಯೋಗ ಮಾಡಿಕೊಳ್ಳ್ರಿ ಆಸಕ್ತಿ ಇರೋರು. ಬನ್ನಿ, ಇನ್ಯಾಕೆ ತಡ, ಮತ್ತೇನು ಅಂತ ಹೇಳಿದ್ದಾರೆ ವಿಷಯದಲ್ಲಿ ಅಂತ ಹೇಳಿ ತಿಳ್ಕೊಳ್ಳೋಣ. ಸಾರ್ವಜನಿಕ ವಲಯದಲ್ಲಿ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಒಂದಾದಂಥ ಕೆನರಾ ಬ್ಯಾಂಕು ಪದವಿ ಮುಗಿಸಿದವರಿಗೆ ಅರ್ಜಿಯನ್ನು ಹಾಕೋಕ್ಕೆ ಅರ್ಹತೆಯನ್ನು ಕೊಟ್ಟಿದೆ. ಭಾರತ ದೇಶಾದ್ಯಂತ ಒಟ್ಟು 3000 ಜನರಿಗೆ ಅವಕಾಶ ನೀಡಿದ್ದು, ಅದರಲ್ಲಿ ಕರ್ನಾಟಕಕ್ಕೆ 600 ಸ್ಥಾನಗಳನ್ನು ಕೊಟ್ಟಿದೆ. ಸೊ ಹಾಗಾಗಿ ಆಸಕ್ತಿ ಇರೋರು ಅರ್ಜಿ ಹಾಕ್ಬೋದು. ಸೊ ಈ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಯ್ಕೆಯಾಗುವಂಥ ಅಭ್ಯರ್ಥಿಗಳಿಗೆ ಒಂದು ವರ್ಷದವರೆಗೆ ಉದ್ಯೋಗ ತರಬೇತಿಯೊಂದಿಗೆ ಮಾಸಿಕ ಸ್ಟೈಫಂಡ್ ಕೂಡ ನೀಡಲಾಗುವುದು. ಅಂದರೆ ಮಾಸಿಕವಾಗಿ ಅಂದರೆ ಟ್ರೈನಿಂಗ್ ಜೊತೆಗೆ ಅವರಿಗೆ ಇಷ್ಟು ಸ್ಯಾಲ್ರಿ ಅಂತಲೂ ಕೂಡ ಅವರಿಗೆ ಕೊಡ್ತಾರೆ. ಎಲಿಜಿಬಿಲಿಟಿ, ಅರ್ಹತೆಗಳೇನಿರಬೇಕು? ಇದಕ್ಕೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಯಾವುದೇ ವಿಷಯದಲ್ಲಿ ಪದವಿ ಮುಗಿಸಿರ್ಬೇಕು, ಎನಿ ಡಿಗ್ರಿ ಪಾಸ್ ಆಗಿರಬೇಕು. ಇನ್ನು ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು 12ನೇ ತರಗತಿ ಅಥವಾ ಡಿಪ್ಲೊಮಾದಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ಸಿದ್ಧಪಡಿಸಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುವುದು. ಯಾರ್ಯಾರು ನೀವು ಮಾರ್ಕ್ಸ್ ತೊಗೊಂಡಿದ್ದೀರಲ್ಲ, ಡಿಗ್ರಿ ಆಗಿರ್ಬೋದು ಅಥವಾ ಡಿಪ್ಲೊಮಾ ಆಗಿರ್ಬೋದು, ಆ ಮಾರ್ಕ್ಸ್ ಮೇಲೆ ಹೈಯೆಸ್ಟ್ ಯಾರು ತೆಗೆದಿದ್ದಾರೋ ಆ ಮೆರಿಟ್ ಲಿಸ್ಟನ್ನು ನೋಡಿ ಮಾಡಿ ಅದರಿಂದ ಸೆಲೆಕ್ಟ್ ಮಾಡ್ಕೊತಾರೆ. ನೆಕ್ಸ್ಟ್ ಏಜ್ ಲಿಮಿಟ್ಸ್ ಬಂದು 20 ವರ್ಷದಿಂದ 28 ವರ್ಷದ ಒಳಗಿರಬೇಕು. ಅಂದರೆ ಮಿನಿಮಮ್ 20 ವರ್ಷ ಆಗಿರಬೇಕು ಮತ್ತು 28 ವರ್ಷದ ಒಳಗೆ ಇರಬೇಕು. ಅದ್ರ ಮೀರಿದವರು ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ. ಆಯ್ಕೆಯಾಗುವಂಥ ಅಭ್ಯರ್ಥಿಗಳಿಗೆ ಸಿಗುವಂಥ ಸ್ಟೈಫಂಡ್ ವಿವರ ಇಲ್ಲಿದೆ. ಅಂತಿಮ ಮೆರಿಟ್ ಲಿಸ್ಟಲ್ಲಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ, ಅಂದರೆ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳಿಗೆ ಮಾಸಿಕವಾಗಿ, ಅಂದರೆ ತಿಂಗಳಿಗೆ 15,000 ರೂಪಾಯಿ ಕೊಟ್ಟು ಪ್ಲಸ್ ಟ್ರೈನಿಂಗ್ ಕೊಡ್ತಾರೆ. ಒಂದು ವರ್ಷ ಇರುತ್ತೆ ಇದು ಟ್ರೈನಿಂಗು. ಆ ಟ್ರೈನಿಂಗ್ ಪ್ರತಿ ತಿಂಗಳು ಒಂದು ವರ್ಷ ಕಂಪ್ಲೀಟ್ ಆಗೋವರೆಗೂ ಪ್ರತಿ ತಿಂಗಳು 15,000 ಅವ್ರಿಗೆ ಸ್ಯಾಲ್ರಿ ಕೊಡ್ತಾರೆ.
ಅಪ್ಲಿಕೇಶನ್ ಫೀಸ್ ಬಂದರೆ, ಅಪ್ಲಿಕೇಶನ್ ಫೀಸ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಂಗವಿಕಲ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕದಿಂದ ಸಂಪೂರ್ಣ ರಿಯಾಯಿತಿ. ಅಂದರೆ ಅವ್ರಿಗೆ ಯಾವುದೇ ಫೀ ಇರಲ್ಲ, ಡೈರೆಕ್ಟಾಗಿ ಫ್ರೀಯಾಗಿ ಅಪ್ಲಿಕೇಶನನ್ನು ಹಾಕಿ. ಸೊ ಉಳಿದಂಥ ಅಭ್ಯರ್ಥಿಗಳಿಗೆ 500 ರೂಪಾಯಿ ಕೊಟ್ಟು ಅಪ್ಲಿಕೇಶನನ್ನು ಹಾಕಬೇಕು. 500 ರೂಪಾಯಿದು ಅಪ್ಲಿಕೇಶನ್ ಫೀಸ್ ಇದೆ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು ಯಾವುದಪ್ಪ ಅಂತಂದರೆ ಅಕ್ಟೋಬರ್ 4, 2024. ಅಂದರೆ ಅಕ್ಟೋಬರ್ 4, 2024 ಕೊನೆಯ ದಿನಾಂಕ ಇರೋದ್ರಿಂದ, ಸೊ ಮುಂದಿನ ತಿಂಗಳು ಕೊನೆಯ ದಿನಾಂಕ ಇರೋದ್ರಿಂದ ಬೇಗ ಹೋಗಿ ಅಪ್ಲಿಕೇಶನನ್ನು ಹಾಕಿ. ಹೆಚ್ಚಿನ ಮಾಹಿತಿಗಾಗಿ ಏನು ಮಾಡಿಯಪ್ಪ ಅಂದರೆ, ಈ ಕೆಳಗಿನ ಡಿಸ್ಪ್ಲೇ ಆಗ್ತಿದೆ ಅಲ್ಲ, ಅಧಿಕೃತ ಜಾಣತಾಣ ಅಂತ ಕರಿತೀವಿ, ಅಂದರೆ ವೆಬ್ ಅಡ್ರೆಸ್ ಕೊಟ್ಟಿದ್ದೀವಿ. ಸೊ ಅದನ್ನು ಮಾಡ್ಕೊಳ್ರಿ. ಕೆಳಗೆ ಅಧಿಸೂಚನೆ ಡೌನ್ಲೋಡ್ ಅಂತಲೂ ಕೂಡ ಇದೆ. ಆ ವೆಬ್ ಅಡ್ರೆಸ್ಸಿಗೆ ಹೋದರೆ ಕೆಳಗಿರುತ್ತೆ, ಅದನ್ನು ಡೌನ್ಲೋಡನ್ನು ಮಾಡ್ಕೊಳ್ರಿ. Thank you for watching my video. Keep supporting me like that. Thank you. ಜೊತೆಗೆ ಒಂದು ಲೈಕ್, ಒಂದು ಕಮೆಂಟ್, ಒಂದು ಶೇರ್. ಯಾರಿಗಾದರೂ ಡಿಗ್ರಿ ಮಾಡಿದವರು ನಿಮ್ಮ ಫ್ರೆಂಡ್ಸ್ ಇದ್ದರೆ ಶೇರ್ ಮಾಡಿ. ಸೊ ನೀವು 10 ಜನಕ್ಕೆ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಒಬ್ರು ಯಾರಾದ್ರಲ್ಲಿ ಅಪ್ಲೈ ಮಾಡಿ ಸೆಲೆಕ್ಟ್ ಆದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈ ವಿಡಿಯೋ ನೋಡೋದಕ್ಕೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಮಾಡೋದಕ್ಕೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. Thank you.